ಮಧ್ಯಾಹ್ನ ಆಗ್ಯದ್ರಿ, 2 ಆಗ್ಯದ ಟೈಮ. ಲೈಟ್ ಅಂತೂ ಇಷ್ಟ ತನಕ ಲೈಟೇ ಇದ್ದಿದ್ದಿಲ್ಲ ರೀ. ಒಂದಿಷ್ಟು ಅಕ್ಕಿ ನೆನೆ ಇಟ್ಟಿದ್ದೆ ನಿನ್ನೆ, ಅದಕ್ಕೆ ಸಂಜೆ ಎಳೆದಾಗ ನೆನೆ ಇಟ್ಟಿದ್ದ, ಅರಿಬೇಕಂದ್ರಂತೂ ಲೈಟ್ ಇರಲಿಲ್ಲ. ಇನ್ನು ಈಗ ಬಂದವ್ರು ಲೈಟ್ ಅಂತೂ. ಉದ್ದಿನ ಬೇಳೆ, ತೊಗರಿ ಬೇಳೆ ಮತ್ತು ಅಕ್ಕಿ ಮೂರು ಮಿಕ್ಸ್ ಮಾಡಿ ತೊಳೆದ ಇಟ್ಬಿಟ್ಟಿದ್ರಿ. ಒಂದು ಎಷ್ಟಂದ್ರೆ ನಿನ್ನೆ ಸಂಜೆ ಕಡೆ ನೆನೆ ಇಟ್ಟಿದ್ದ, ಅದಕ್ಕೆ ಈಗ ಫುಲ್ ನೆನ್ಬಿಟ್ಟಾವ. ಲೈಟ್ ಇಷ್ಟೋ ತನಕ ಅರಿಬೇಕಾದ್ರೆ ಲೈಟ್ ಇದ್ದಿದ್ದಿಲ್ಲ ರೀ, ಅದಕ್ಕೆ ಈಗ ಲೈಟ್ ಬಂದಾವ. ಮಿಕ್ಸರ್ಗೆ ಹಾಕ್ಬೇಕ್ರಿ ಈಗ. ಗ್ಯಾಸ್ ಅಂತೂ ಇಲ್ಲೇ ಒಳಗೆ ಇಟ್ಬಿಟ್ಟೀನಿ ರೀ ನಾನು, ಅಂದ್ರೆ ಈಚೆಕಡೆ ರೂಮ್ದಾಗ ಇಟ್ಬಿಟ್ಟೀನಿ. ಯಾಕಂದ್ರೆ ಹೊರಗೆ ಅಡುಗೆ ಮನೆಗಂತೂ ಸಣ್ಣದಲ್ರಿ ಅಡುಗೆ ಮನೆ ಅಂತೂ ಗ್ಯಾಸ್ ಇಡ್ಲಿಕ್ಕೆ ಬರಂಗಿಲ್ಲ. ಈಚೆಗಡೆ ಎಲ್ಲಾರ ಇಡ್ಬೇಕಾದ್ರಂತೂ ಈ ಕಡೆ ಎಲ್ಲ ಫುಲ್ ಚೀಲಗಳವ. ಲೈಟ್ ಅಂತೂ ಮತ್ತೆ ಹೋಗ್ಬಿಟ್ಟು ನೋಡ್ರಿ, ಇನ್ನೇನು ಬಂದ್ರೆ ಬರ್ತಾ ಬರ್ಲಿಕ್ಕಂದ್ರೆ ಇಲ್ಲ. ಈ ಕಡೆ ಇಡ್ಬೇಕಂದ್ರಂತೂ ಯೂರಿಯಾ ಮತ್ತು ಹತ್ತಿ ಹೊಡ್ಲಿಕ್ಕೆ ಖಾತಾ ಅದೆಲ್ಲ ಇಟ್ಬಿಟ್ಟಾರ್ರಿ. ಆ ಕಡೆ ಒಂದು ಎರಡು ಪಂಪ ಮತ್ತು ಇದೊಂದು ಇಂಜನ. ಈಚೆಕಡೆ ಬೇರೆ ಇಡ್ಬೇಕಂದ್ರೆ ಒಳ್ಳದ ರೀ, ಈಚೆಕಡೆ ಮಿಷನ್ ಅದ, ಅದಕ್ಕೆ ಜಾಗ ಇಲ್ಲಿ ಅಂತೂ ಇರಲಿಲ್ಲ. ಇದಂತೂ ಜಗಲಿ ಮನೆ ಅದ ರೀ, ಇಲ್ಲಿ ಅಂತ ಗ್ಯಾಸ್ ಇಡಪ್ಲೇನೂ ಇಲ್ಲ. ಅದಕ್ಕಾಗಿ ನಾನು ಈಚೆ ಕಡೆ ಕೊಲೆಗೆ ಇಟ್ಬಿಟ್ಟಿದ್ರಿ ಈ ಸಲ ಅಂತೂ. ಪೈಲೆ ಸಲ ಅಂತೂ ಅಲ್ಲೇ ಪಡಸಲಿಯಾಗ ಇಟ್ಟು ಮಾಡ್ತಿದ್ವಿ. ಆದರೆ ಇನ್ನೂ ಏನು ಇದು ಕ್ಲೀನ್ ಮಾಡಿಲ್ಲ. ಇಷ್ಟು ದಿನ ಎಲ್ಲ ಇದು ಗ್ಯಾಸ್ ಬಂದಿಟ್ಟಿದ್ರೆ ನಾನು, ಮತ್ತು ಒಂದು 5-6 ತಿಂಗಳ ಮ್ಯಾಲೆ, 5-6 ತಿಂಗಳ ಮ್ಯಾಲೆ ಆಗಿತ್ತು ರೀ ಗ್ಯಾಸ್ ಬಂದಿಟ್ಟು. ಅದಕ್ಕೆ ಇವತ್ತು ಮಳೆ ಅಂತೂ ಏಕಟ್ಟೆ ಹತ್ಬಿಟ್ಟದಲ್ರಿ. ಕಟ್ಗಿದು ಒಂದು ಸ್ವಲ್ಪ ಭಾಳ ಹೈರಾಣದ, ಎಷ್ಟೇ ತೆಗೆದಿಟ್ರು ಒಂದು ಸ್ವಲ್ಪ ಕಟ್ಗೆ ನಮ್ಮಾಗಿ ಉರಿ ಅಂತೂ ಜಾಸ್ತಿ ಅಡ್ಗೆ ಮಾಡ್ಬೇಕಾದ್ರೆ ಭಾಳ ಲೇಟ್ ಆಗ್ಲಿಕತ್ತಿತ್ತು. ಅದಕ್ಕೆ ಇವತ್ತು ಗ್ಯಾಸ ತುಂಬ್ಕೊಂಬಂದಿಟ್ಟಿದ್ರು, ಟಾಕಿ ಬದಲಾಯಿಸ್ಕೊಂಡು ಇಲ್ಲೇ ಊರಾಗ ತುಂಬಿಸ್ಕೊಂಬಂದಿದ್ರು. ಇದು ಅಂತ ತಂದ ಇನ್ನೂ ಇಷ್ಟೇ ಎಲ್ಲ ಇಲ್ಲಿದೆಲ್ಲ ಕ್ಲೀನ್ ಮೂಲ್ಯಾಗೆಲ್ಲ ಸಾಮಾನುಗಳು ಇದ್ದವಲ್ರಿ, ಇಲ್ಲಿ ಇಂಜನ್ ಅದೆಲ್ಲ ಇತ್ತು, ತೆಗೆದು ಕಿಸಿಂದ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೆವು. ಆದ್ರೆ ಇನ್ನೂ ಗ್ಯಾಸಲ್ಲಿ ಟಾಕಿಯಲ್ಲಿ ಏನೂ ಕ್ಲೀನ್ ಮಾಡಿಲ್ಲ. ಆ ಟಾಕಿ ಅದು ಬದ್ಲಿ ಮಾಡ್ಕೊಂಬಂದಾರಿ. ಆದರೆ ಇದು ಒಲೆ ಅಂತೂ ಒಂದು ಸ್ವಲ್ಪ ಚೀಲದ ಹಾಕಿ ಕಟ್ಟಿಟ್ಟಿದ್ದೀನಿ ರೀ ನಾನು ಇಷ್ಟು ದಿನ. ಮ್ಯಾಲಿಂದ ಎರಡು ಪ್ಲೇಟ್ಗಳಂತೂ ಒಂದು ಸ್ವಲ್ಪ ಸಾದಾ ಇದ್ದವು ರೀ, ಒಂದು ಸ್ವಲ್ಪ ಜಂಗ್ ಗಟ್ಟಪ್ಲೆ ಆಗಿದ್ವು. ಅದಕ್ಕೆ ಇಲ್ಲೆಲ್ಲ ಇನ್ನೂ ಕ್ಲೀನ್ ಮಾಡ್ಕೋಬೇಕ್ರಿ. ಕ್ಲೀನ್ ಅಂತೂ ಮಾಡಿಲ್ಲ, ಸುಮ್ಮ ಇಟ್ಟ ನೋಡಿದ್ವಿ ಆ ಗ್ಯಾಸ್ ಇಲ್ಲಿ ಕುಂದಿರ್ತದೇನಿಲ್ಲ ಅಂತೇಳಿ ಕಿಸಿಂದ.
ಲೈಟ್ ಅಂತೂ ಒಟ್ಟ ನಿಂದ್ರಲ್ಲ ಇವ್ರಿ, ಬರೀ ಹೋಗೋದು ಬರೋದು ಮಾಡತ್ತಾವ. ಯಾಕಂದ್ರೆ ಮ್ಯಾಲ ಮಳೆ ಬೇರೆ ಹೊಂಟದಲ್ರಿ, ಹೆಂಗಾಗಿ ಗಾಳಿ ಒಂದಿಷ್ಟು ಬಿಟ್ಟದ. ಅದಕ್ಕೆ ಈಗ ಲೈಟ್ ಬಂದ ಅಂತೇಳಿ ಬಡ ಬಡ ಹಾಕಿಬಿಡ್ಬೇಕ್ರಿ ಇದಿಷ್ಟು. ಎಸ್ ಬಂದಾವಲ್ರಿ? ಎಸ್ ಕೊಟ್ಟಾರೇನ್ರಿ ಅವನಿಗೆ ಹಾಕೊಂಡ್ರಿ? ಎರಡೇ ಕೊಟ್ಟಂಗೆ ಕಾಣ್ತಾರ್ರಿ. ಕಡಿ ಕೊಟ್ರ ಮಾಡ್ರಿ ಅರ್ಕೊಂಡ್ರಿ. ಕಡಿ ಕೊಟ್ರಿ ಆಯ್ತ್ರಿ. ಅಕ್ಕಿ ರುಬ್ಬದಂತೂ ಆಯ್ತು ರೀ. ಇದಕ್ಕೆ ಒಂದು ಗಂಟೆ ನೆನೆ ಇಟ್ಬಿಡ್ತೀನಿ. ಯಾಕಂದರೆ ಈಗ ಒಂದಿಷ್ಟು ಸಂಜೆಗೆ ದೋಸೆ ಮಾಡಬೇಕು. ಅದಕ್ಕಾಗಿ ಇಲ್ಲೊಂದು ಜಗ್ ಹಾಕಿಟ್ಟಿನಿ. ಹಿಟ್ಟಂತೂ ಫುಲ್ ಚಂದ ಜಿಗಿ ಬಂದ್ಬಿಟ್ಟದ್ರಿ. ಈ ಥರ ಎಳೆ ಬರ್ಲತ್ತದಲ್ಲ, ಹಾಗಾಗಿ ಪೂರ್ತಿ ಜಿಗಿ ಬಂದ್ಬಿಟ್ಟದ. ಈ ಥರ ಎಳೆ ಬರಲಿಲ್ಲ ಅಂದ್ರೆ ಅಂತೂ ಜಾಸ್ತಿ ಒಂದು ಸ್ವಲ್ಪ ಉದ್ದಿನ ಬೇಳೆ ಕಂಬಿದ್ದೀವಿ ಅಂದ್ರೆ ಅಂತೂ ಈ ಥರ ಅಂತೂ ಜಿಗಿಯಾಗಿ ಬರಂಗಿಲ್ಲ ರೀ. ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದು ನಾನು ಉದ್ದಿನ ಬೇಳೆ. ಚಟ್ನಿ ಮಾಡೋಕೆ ಒಂದಿಷ್ಟು ಶೇಂಗಾದ ಕಾಳು ನೆನೆ ಇಟ್ಟಿದ್ರಿ. ಅಂದ್ರೆ ಮೊಸ್ರು ಚಟ್ನಿ ಮಾಡ್ಬೇಕಲ್ಲತ್ತೀನಿ, ಅದಕ್ಕೆ ಒಂದಿಷ್ಟು ಥೋಡೆ ನೆನೆ ಇಟ್ಟಿದ್ದೆ ಶೇಂಗಾದ ಕಾಳು.
ಹಿಟ್ಟು ಅರ್ದಿಟ್ಟು 3 ಗಂಟೆ ಆಯ್ತು ರೀ. ನೋಡೋಣ ಈಗ. ಅಂದರೆ ಇದಕ್ಕೆ ಇನ್ನೂ ಸೋಡಾ ಉಪ್ಪು ಏನೂ ಹಾಕಿಟ್ಟಿದ್ದಿಲ್ಲ ನಾನು. ಬೇರೆ ಬೊಗಣ್ಯಾಗ ಒಂದಿಷ್ಟು ನನಗೆ ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಬಿಡ್ತೀನಿ. ಇದಂತೂ ಸಾಂಬಾರು ಚಮಚ ಇತ್ತು. ಈ ಥರ ಆಗಿಬಿಟ್ಟದ್ರಿ ಹಿಟ್ಟಂತ. ಚೆಂದಾಗಿ ನೆಂದ್ಬಿಟ್ಟದ ಮತ್ತು ಜಿಗಿ ಇಷ್ಟು ಬಂದದ. ಹಿಟ್ಟು ಒಂದು ಸ್ವಲ್ಪ ಗಟ್ಟಿಯಾಗಿ ಭಾಳ ಬಂದದ್ರಿ, ಅದಕ್ಕೆ ಇನ್ನೊಂದಿಷ್ಟು ನೀರು ಬೆರೆಸ್ಕೊತೀನಿ.
ತಾಳಿ ತಗೋತೀನಿ ತಾಳ.
ತಾಳು ನೋಡಿಲ್ಲ.
ತಾಳಿನೂ ಕೊಟ್ಟಿಲ್ಲ ಬರೋದು.
ಇವತ್ತೊಂದು ಹೊಸ ದಿಂಡು ತೊಗೊಂಡು ಬಂದಾರಿ, ಅದಕ್ಕೆ ಸ್ವಲ್ಪ ಚೆಕ್ ಮಾಡತ್ತಾರ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ
ತಾಳಿ ಕೊಟ್ಟಾನ, ತಾಳು ಕೊಟ್ಟಾನ, ತಾಳು ಕೊಟ್ಟಾನ.
ತಾಳ ನೋಡೋದು ಅದಂಗೆ ಕಾಣ್ತದ.
ಹಾಂ.
ತಾಳ ನೋಡೋದು ಅದಂಗೆ ಕಾಣ್ತದ.
ದಿಂಡ ಚಲೋ ಅದಲ್ಲ ಅಂಥೇಳಿ.
ಇವು ಒಳಗಿನ ಬಾಜು ಇರ್ತಾವ್ರಿ ಇವು. ಇಷ್ಟೊತ್ತು ಒಳಗೆ ಹಿಂಗೆ ಒಳಗೆ ಪೂರ.
ಏ ಹಚ್ಚಿನ.
ಯಾಕ ಮತ್ತೆ ಕುಚ್ಚಗತ್ತಿ
ಕಟ್ ಮಾಡಕ್ಕೆ.
ಹಿಟ್ಟು ಮಾಡ್ಲತ್ತೀರಿ?
ಜರ ಕಲಿಬೇಕಲ್ಲ. ಇದೇ ಒಕ್ಕಲ್ತನ ದಂಧೆನೆ ಮಾಡ್ಬೇಕು.
ಗಾಡಿ ಹೊಡಿಬೇಕಲ್ಲತ್ತ, ಏನು ಸಾಲಿ ಕಲಿಬೇಕಲ್ಲತ್ತದೆ? ಕಲಿತಿಲ್ಲ.
ಸರಿ, ಅದು ಸರಿ. ಒತ್ತು ಪೂರನೇ ಒತ್ತು ಒತ್ತು ಕಡಿಮೆ ಮಾಡೋದು. ಏ ಬಿಡು.
ಲೈಟ್ ಅಂತೂ ಇಲ್ರಿ, ಲೈಟ್ ಹೋಗ್ಯಾವ. ಟೈಮ್ ಅಂತೂ 6:30 ಆಗ್ಯದ. ಇನ್ನೇನು ಬರ್ತಾವ ಲೈಟ್ ಭೀ. ಗ್ಯಾಸ್ ಅದೆಲ್ಲ ರೆಡಿ ಮಾಡಿ ಇವತ್ತೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ರಿ. ಒಂದಿಷ್ಟ ಸೋಡಾ ಉಪ್ಪ ಎಲ್ಲ ಹಾಕಿ ಮಿಕ್ಸ್ ಮಾಡಿಡ್ತೀನಿ. ಸ್ವಲ್ಪ ಲೈಟ್ ಬಂದಗಳಿಗೆ ಬಡ ಬಡ ಮಾಡ್ಲಿಕ್ಕೆ ಬರ್ತದೆ ರೀ. ನಮ್ಗೆ ಇಲ್ಲಿ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿದ್ರಲ್ಲಿ ಎಲ್ಲ ಸಾಮಾನು ಎಲ್ಲಂತೂ ಹೊರಗದ. ಇಲ್ಲಿ ಜಾಸ್ತಿ ಏನು ಮಾಡಂಗಿಲ್ಲ ನಾ. ಅಷ್ಟು ಸಂಜೆಗೆ ಮತ್ತು ಯಾವಾಗಾರ ಮುಂಜಾನೆ ಒಂದು ಸ್ವಲ್ಪ ಜಾಸ್ತಿ ಅರ್ಜೆಂಟ್ ಇತ್ತಂದ್ರೆ ಅಷ್ಟು ಮಾಡ್ತೀನಿ ಅಂಥೇಳಿ ಜಾಸ್ತಿ ಕಮ್ಮಿ ನನಗೆಷ್ಟು ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೆ.
ಇನ್ನೊಂದಿಷ್ಟು ಅಜ್ವಾನ್ ಹಾಕ್ಕೋಬೇಕ್ರಿ ಇದಕ್ಕೆ. ಪೂರ್ತಿಯಾಗಿ ಮಿಕ್ಸ್ ಮಾಡ್ಯದ್ರಿ. ಈಗ ಇದಕ್ಕೆ ಇನ್ನೊಂದು 10-15 ನಿಮಿಷ ಒಂದು ಸ್ವಲ್ಪ ಸೋಡಾದ ಹಾಕಿನಲ್ರಿ, ಸ್ವಲ್ಪ ಎಲ್ಲ ಉಬ್ಬಿ ಬರಲಿ ಅಂತ ಕೆಸಿಂದ ಬಿಡ್ತೀನಿ. ಅಂಕ ತಕ್ಕ ಏನು ಮಾಡಂಗಿಲ್ಲ ಇದಕ್ಕೆ, ಸೋಡಾ ಉಪ್ಪು ಖಾರ ಎಲ್ಲ ನೆನಿಲಿ ಅಂತೇಳಿ. ಸಾಂಬಾರು ಮಾಡ್ಲಿಕ್ಕೆ ಎಲ್ಲ ಹೆರ್ಚಿ ಇಟ್ಕೊಂಡೇನಿ ರೀ. ಒಂದು ಸ್ವಲ್ಪ ಶೇಂಗದ ಕಾಳು ಒಂದು ಅರ್ಧ ಗಂಟೆ ನೆನೆ ಇಟ್ಟಿದ್ದೆ, ಆದ್ರೆ ಲೈಟ್ ಇಲ್ಲ ಒಂದು ಸ್ವಲ್ಪ, ಅದಕ್ಕೆ ಮಿಕ್ಸರ್ದ ಹಾಕಿ ಸಾಂಬಾರು ಮಾಡ್ಕೆಸಿಂದ ಹಿಂದ್ರಗಡೆ ಪಡ್ ಮಾಡ್ಬೇಕು ರೀ.
ಮರಿಗಳು ಒಂದು ತಂದು ಹಾಕಿ ಬಿಡು ಮರಿಗಳು. ಕಾಂಡೆ ಬಿಕ್ಕಿ ಕಾಂಡೆ.
ಚಿಕ್ಕ ಭಾಷಣ.
ಚಿಕ್ಕ ಭಾಷಣ ಒಂದು ಮುಗಿಸ್ತೇನೆ. ನೀ ಏನು ಭಾಷಣ ಮಾಡಿದ್ದೇನೆ? ಚಿಕ್ಕ ಭಾಷೆ ಮುಗಿಸ್ತೇನೆ. ಯಾವಾಗ ಮಾಡಿದ ಭಾಷಣ?
ಅವಾಗ ಅವಾಗ ಮಾಡಿದ ನೀನು.
ಪಾಡ್ಯ ತಮ್ಮ.
ಆ, ಈ,
ಚಟ್ನಿ ರೆಡಿ ಆಯ್ತಲ್ಲ.
ಉ. ಓ ಪಾಪ, ಅತ್ತ ಉಂಡ ಕುಂತಿಲ್ಲ.
ವಾ ಚಿಂಟ ತಮ್ಮ, ಅಲ್ಲಿ ಅದ ನೋಡು.
ಅದು ಚಟ್ನಿ ಆಗಿರತ್ತೆ.
ಅಲ್ಲಿ ಮೂಲ್ಯಾಗ.
ಸರಸ್ವ.
ಇವಾಗ ನಾನಂತೂ ಮಧ್ಯಾಹ್ನದ ಲಾಗ ಮಾಡಿದ್ನಲ್ರಿ, ಈಗ ಸಂಜೆ ಲಾಗ ಕಂಟಿನ್ಯೂ ಮಾಡತ್ತಿದ್ದ. ಇವತ್ತು ಅಕ್ಕಿ ನೆನೆ ಇಟ್ಟು ಅರ್ದಿದ್ನಲ್ರಿ ಮಧ್ಯಾಹ್ನದಾಗ, ಇದಂತೂ ಚಟ್ನಿ ಅರ್ಧ ಇಟ್ಟಿದ್ದೆ. ಈಗ ಒಂದಿಷ್ಟು ದೋಸೆ ಮಾಡ್ಬೇಕ್ರಿ. ಅದಕ್ಕಾಗಿ ಮೊದಲಿಗೆ ನಾನು ಒಂದು ಸಣ್ಣ ಪಾತ್ರೆ ಒಳಗೆ ಒಂದಿಷ್ಟು ಸಾಂಬಾರು ಮಾಡತ್ತಿದ್ದೆ. ಈಗ ಸಂಜೆ ಊಟಕ್ಕೆ ಇಷ್ಟ ಇದಂತೂ ಒಂದು ಸ್ವಲ್ಪ ಉಳಿದ್ರೂ, ಯಾಕಂದ್ರೆ ಮೊಸರು ಹಾಕಿರ್ತೀವಲ್ರಿ, ಒಂದು ಸ್ವಲ್ಪ ಸಂಜೆ ಮಾಡಿ ತುಳಿದ್ರೂ ಮತ್ತೆ ಹುಳಿ ಆಗಿ ಹುಳಿ ಏರ್ಬಿಡ್ತದೆ. ಅದಕ್ಕಾಗಿ ಈಗ ಎಷ್ಟು ಹತ್ತದ ಅಷ್ಟೇ ನಾನು ಸಾಂಬಾರು ಮಾಡತ್ತಿದ್ದೆ. ಸಾಂಬಾರು ಮಾಡ್ಲಿಕ್ಕಂತೂ ಮತ್ತೇನೋ ಜಾಸ್ತಿ ಐಟಮ್ಸ್ ಏನೋ ಹಾಕಿದ್ದಿಲ್ಲ ರೀ ನಾನು. ಒಂದಿಷ್ಟು ಎಣ್ಣೆ ಹಾಕಿ ಅದಕ್ಕೆ ಒಂದಿಷ್ಟು ಜೀರಿಗೆ ಮತ್ತು ಅರಿಶಿನ ಖಾರ ಹಾಕಿ, ಅಂದ್ರೆ ಖಾರ ಹಾಕಿದ್ದಿಲ್ಲ, ಅಂದ್ರೆ ಈ ಇದು ನೆನೆ ಇಟ್ಟಿದ್ದೇವಲ್ಲ ರೀ ಶೇಂಗಾದ ಕಾಳು, ಅದ್ರಾಗೆ ನಾನು ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಿಕ್ಸರ್ಗೆ ಹಾಕಿದ್ದೆ. ಒಂದಿಷ್ಟು ಈರುಳ್ಳಿ ಟೊಮಟೊದು ಪಾಣೆ ಕೊಡ್ಲತ್ತೀನಿ ರೀ. ಅದಿಷ್ಟು ಪಾಣೆ ಹೊಡೆದು ಸಾಂಬಾರು ಮಾಡಿಡಬೇಕು. ಮಾಡಿ ಮತ್ತು ಆಮೇಲೆ ದೋಸೆ ಮಾಡಿದ್ರೈತೆ ಅಂತ ಹೇಳಿ ಕೇಸಿಂದ ನಾನು ಮೊದಲಿಗೆ ಒಂದಿಷ್ಟು ಸಾಂಬಾರು ಮಾಡತ್ತಿದ್ರಿ. ಯಾಕಂದ್ರೆ ಸಾಂಬಾರು ಮಾಡಿಟ್ರಂತೂ ಹುಡುಗರೆಲ್ಲ ಹಿಂದ್ಗಡೆ ಊಟ ಮಾಡ್ತಾರೆ, ಇಲ್ಲ ಅಂದ್ರಂತೂ ಫಸ್ಟಿಗೆ ದೋಸೆ ಮಾಡ್ದಂತೆಲ್ಲ ಸಾಂಬಾರು ಮಾಡತಕ್ಕಂಥ ದೋಸೆ ಅಂತೂ ತಣ್ಣಗಾಗಿ ಬಿಡ್ತಾವಲ್ಲ ರೀ. ಅದಕ್ಕೆ ನಾನು ಈಗ ಒಂದು ಸ್ವಲ್ಪ ಉಪ್ಪು ಹಾಕಿ ಅರ್ದಿದ್ದಿಲ್ಲ ರೀ ನಾನು ಹಸಿಮೆಣ್ಸಿನ್ಕಾಯಿ. ಅದಕ್ಕೆ ಒಂದಿಷ್ಟು ಉಪ್ಪು ಅರಿಶಿಣ ನಾನು ಅದು ಚಟ್ನಿ ಒಳಗೆ ಚಟ್ನಿದಾಗೆ ಹಾಕಾಕತ್ತಿದ್ದೆ. ಇವತ್ತಂತೂ ಸಂಜೆ ಅಡುಗೆ ಅಂತೂ ಗ್ಯಾಸ್ ಮೇಲೆ ಮಾಡತ್ತಿದ್ರೆ ನಾನು. ಗ್ಯಾಸ್ ಅಂತೂ ಇಷ್ಟು ದಿನ ನಾನು ಚಾಲು ಮಾಡಿದ್ದಿಲ್ಲ ರೀ. ಯಾಕಂದ್ರೆ ಗ್ಯಾಸ ಎಲ್ಲನೂ ರೆಡಿನೇ ಇತ್ತು ಮನ್ಯಾಗ. ಆದ್ರೂ ನಮ್ಮ ಜೆಟ್ಟು ಒಂದು ಸ್ವಲ್ಪ ಹೊರಗೆ ಇಟ್ಬಿಟ್ಟಿದ್ದೇವಲ್ಲ ರೀ ನಾವೆಲ್ಲ ಮಾಡಿ ಹಿಟ್ಟು ಗ್ಯಾಸ ಇಟ್ಟು ಹೋಗ್ತಿದ್ದೆವು ಹೊಲಕ್ಕೆ. ಮನ್ಯಾಗಂತೂ ಯಾರೋ ನಮ್ಮ ಮುತ್ತೆನೇ ಇರ್ತಿದ್ರು. ಆದ್ರೆ ಜೆಟ್ಟು ಅಂತೂ ಒಂದು ಸ್ವಲ್ಪ ಭಾಳ ಚಿಟಾವು ಮಾಡ್ತಿದ್ದಾನೆ ರೀ ಗ್ಯಾಸಿನ ಅಂತ. ಮತ್ತು ಕಿಚನ್ ಕಟ್ಟಿ ಅಂತೂ ಇದ್ದಿದ್ದಿಲ್ಲಲ್ಲ ರೀ ನಮ್ಮಲ್ಲಿ. ಅವ್ನ ಗ್ಯಾಸ್ ಅಂತೂ ತಳಗೆ ವಾಪಸ್ತಿದ್ದೇವೆ ನಾವು, ತಳಗೆ ಇಡ್ತಿದ್ದೆವು. ಹಾಗಾಗಿ ಒಂದು ಸ್ವಲ್ಪ ಗ್ಯಾಸಿನ ಬಲ್ಲಿ ಭಾಳ ಬರೋದು ಮಾಡ್ತೀನಿ ಜಟ್ಟು. ಹಾಗಾಗಿ ಅಂಕತಕ್ಕ ಗ್ಯಾಸೇ ಬ್ಯಾಡ ಬ್ಯಾಡ ಅಂತೇಳಿ ಕೇಸಿಂದ ತೆಗೆದಿಟ್ಬಿಟ್ಟಿದ್ದೆ ನಾನು. ಎಷ್ಟು ದಿನ ಎಷ್ಟೇ ಇದಾದ್ರೂ ಭೀ ನಾನು ಒಲೆ ಮೇಲೆ ಮಾಡ್ತಿದ್ದೆ. ಸುಮ್ಮನೆ ಯಾಕೆ ಹುಡುಗ ಸಣ್ಣವ ಇದ್ದನ್ರಿ ಭಾಳ, ಏನೋ ಅಂದರೂ ಸ್ವಲ್ಪ ದೊಡ್ಡವ ಆದ್ರೂ ಭೀ ಒಂದು ಸ್ವಲ್ಪ ಭಾಳ ಬ್ಯಾಡ ಅಂದಿದ್ದು ಪುರ್ಮಾಸಿ ಮಾಡ್ಲಿಕ್ಕೆ ಹೋಗ್ತಿದ್ದು ನಾನು. ಹಾಗಾಗಿ ಬ್ಯಾಡ ಅಂತೇಳಿ ಕೇಸಿಂದ ತೆಗೆದಿಟ್ಬಿಟ್ಟಿದ್ದೇವೆ ನಾವು. ಈಗಂತೂ ಒಂದು ಸ್ವಲ್ಪ ಜಾಸ್ತಿ ಏನೋ ಗ್ಯಾಸಿನ ಬಲ್ಯಾಕ ಹೇಳಿದ್ರೆ ತಿಳ್ಕೊತಾನೆ ರೀ, ಅದ್ರ ಬಲ್ಲಿ ಹೋಗ್ಬಾರ್ದಪ್ಪ ಅಂದ್ರೆ ಅರ್ಥ ಮಾಡ್ಕೋತಾನೆ. ಹಾಗಾಗಿ ಈಗ ತುಂಬಿಸ್ಕೊಂಬಂದಿನಿ ರೀ ನಾನು ಗ್ಯಾಸ. ಒಂದು ಸ್ವಲ್ಪ ಮಳೆ ಬೇರೆ ಚಾಲು ಆಗ್ಯದಲ್ಲ ರೀ, ಅದಕ್ಕಾಗಿ ತುಂಬಿಸಿ ನಾನು ಇಲ್ಲೇ ಒಳಗೆ ಈಚೆಗಡೆ ಒಂದು ಮನೆ ಅದಲ್ಲ ರೀ, ಆಚೆಗಡೆ ರೂಮ್ನಾಗ ಇಟ್ಟಿದ್ದೆ. ಪಡ್ಸಲೆ ಇಡ್ಬೋದಿತ್ತು, ಅದರಲ್ಲಿ ಅಂತೂ ಒಂದು ಸ್ವಲ್ಪ ಚೀಲ ಅದೆಲ್ಲ ಜಾಗ ಇದ್ದಿಲ್ಲ. ಅದ್ರಾಗ ಬೇರೆ ಅಡ್ಗೆ ರೂಮ್ ಬೇರೆ ಇಲ್ಲಲ್ಲ ರೀ, ಅಷ್ಟೇ ಸಣ್ಣದು ಅಡ್ಗೆ ರೂಮ್ ಭೀ. ಅದಕ್ಕೆ ಅಲ್ಲಿ ಭೀ ಜಾಗ ಇಲ್ಲ ಅಂತ ಹೇಳ್ಕೇಸಿಂದ ಇಲ್ಲೇ ಯಾವಾಗಾರ ಸಂಜೆ ಮಾಡ್ಲಿಕ್ಕೆ ಬರ್ತದೆ ಅಂತೇಳಿ ಈಚೆಕಡೆ ರೂಮ್ನಾಗ ಇಟ್ಟಿದ್ದೆ. ಈಗಂತೂ ದೋಸೆ ಮಾಡಾಕತ್ತೀನಿ ನಾನು. ಏಕಂದ್ರೆ ಜಾಸ್ತಿ ಜನ ಕಮೆಂಟ್ ಒಳಗೆ ಕೇಳಿದ್ರಿ, ಅಯ್ಯೋ ಗ್ಯಾಸ್ ವಾಪರಸಲ್ವಾ, ಗ್ಯಾಸ್ ಮೇಲೆ ಮಾಡಲ್ವಾ ಅಂತೇಳಿ. ಹಾಗೇನಿಲ್ಲ ರೀ, ಗ್ಯಾಸ ಎಲ್ಲ ಟಾಕಿ ಎಲ್ಲ ರೆಡಿ ಇತ್ತು. ನಾನು ನನ್ನ ಜಟು ಅಂತೂ ಹಂಗನ ಅಂತೇಳಿ ಕೇಸಿಂದ ನಾನು ಎಲ್ಲನೂ ತೆಗೆದಿಟ್ಬಿಟ್ಟಿದ್ರಿ. ಅದಕ್ಕೆ ಈಗ ತುಂಬಿಸ್ಕೊಂಬಂದೀನಿ. ಇನ್ನೇನ ಒಂದಿಷ್ಟು ದೋಸೆ ಮಾಡಿಕೊಡತ್ತಿದ್ರು ಅವ್ರಿಗೆ. ಇದು ಅಂತೂ ಮಸಾಲೆ ದೋಸೆ ಥರನೇ ರೀ, ಆದರೆ ಇದಕ್ಕಂತೂ ಏನೇ ಆಗಲಿ ಹಿಂಗೆ ಬಟಾಟೆ ಪಲ್ಯ ಅದು ಯಾವುದು ಒಳಗೆ ಇಟ್ಟು ನಾನು ಮಾಡಿದ್ದಿಲ್ಲ. ಸುಮ್ಮನೆ ತೆಳ್ಳಗಾತ ಅಂತ ಹೇಳ್ಕೇಸಿ ನೀರು ದೋಸೆ ಯಾವ ಥರ ಮಾಡ್ತಾರಲ್ಲ ರೀ, ನೀರು ದೋಸೆ ಥರನೇ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೇಸಿಂದ ಈ ದೋಸೆ ಮಾಡತ್ತಿದ್ದು ಇವತ್ತು. ದೋಸೆ ಅಂತೂ ಭಾಳ ಮಸ್ತಾಗಿ ಹೊಂಟಿವ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಇವಂತೂ ರೇಷ್ನಿಂಗ್ ಅಕ್ಕಿ ಮತ್ತು ಒಂದಿಷ್ಟು ಉದ್ದಿನ ಬ್ಯಾಳೆ ಅದ್ರಾಗ ಮಿಕ್ಸ್ ಮಾಡಿದ್ದೆ ಅಂದ್ರೆ ಒಂದಿಷ್ಟು ತೊಗರಿ ಬೇಳೆ ರೀ, ಇಷ್ಟೇ ಬೇಳೆ ಹಾಕಿಸಿಂದ ಮಾಡಿದ್ದೆ. ಇವತ್ತಿಂದು ಸಿಂಪಲ್ ದೋಸೆ ಅಂತೂ ಭಾಳ ಚೆಂದಾಗಿ ಬಂದಿದ್ದು ರೀ. ಫುಲ್ ಗರಿ ಗರಿಯಾಗಿ ಬಂದಿದ್ದವು. ತೆವಿ ಮೇಲೇ ದಶದ ಮಣಿ ಮೇಲೆ ಮಾಡಿದ್ರೆ ನಾನು ಅದ್ರ ಕೂಡ ಚಟ್ನಿ ಅದು ಮಾಡಿದ್ದೆ. ಆದ್ರೆ ಜಟ್ಟು ಗೋಡು ಅಂತೂ ಊಟ ಮಾಡಾಕತ್ತಿದ್ರು ಈಗ. ಇನ್ನು ಯಾರು ಮುತ್ತೆನೂ ಊಟ ಮಾಡಿಲ್ಲ, ಮತ್ತು ಇನ್ನು ಅವ್ರ ಪಪ್ಪನೂ ಮಾಡಿಲ್ಲ ರೀ. ಇನ್ನು ಅಂತೂ ಕುಂತಿದ್ರು ಅವರು, ಅದಕ್ಕೆ ಇವರಿಬ್ಬರು ಊಟ ಮಾಡತ್ತಿದ್ರು. ನಾನು ಒಂದಿಷ್ಟು ದೋಸೆ ಹಾಕ.
ಹ್ಞೂ, ಹಚ್ಕೋರಪ್ಪ ಅದು.
ಅವ ಇದು.
ಓ. ಅಲ್ಲೊಂದು ಪ್ಲೇಟ್ ತಗೋರ, ಹಚ್ಕೋ. ಈ ಸಾರು ನನಗೆ ತಾ, ಅದು ಪ್ಲೇಟ್ ಅಂತು. ಈ ಸಣ್ಣ ನನಗೆ ತಕಲ್ಲಿ, ಇದು ಎಣ್ಣೆ ಹಾಕೋತೀನಿ, ಇದು ಇದ್ರಲ್ಲಿ ಹಾಕೊಡ್ತೀನಿ ನೀನು. ಅಯ್ಯ ಸಣ್ಣ ಪ್ಲೇಟ್ ಅದು ಅದ್ರ ಮ್ಯಾಗಿದು. ಹಾ, ಇದು ಇದ್ರಲ್ಲಿ ಎಣ್ಣೆ ಸಾಂಬಾರ್ ಹಾಕ್ತೀನಿ ಹೋಗು.
ಯಾ ಇದು?
ಅದು ಸಾಂಬಾರ್ ಹಾಕ್ತೀನಿ ತೊಗೊಂಡ್ ನೀನು.
ವಲಸೆ.
ಹಾ.
ವಲಸೆ.
ಏ ಇಲ್ಲ, ಸ್ವಚ್ಛ ತೊಂಬ. ಹಾಡ ಬಂದ ಇರ್ದ ಈಗ ತಂದ. ಎಲ್ಲಿ ಇಡ್ತಾ ನೋಡಿಯ? ನೋಡು, ಹಾಕ್ಲಿ ಇದ್ರಾಗ್ಲಿ. ತಮ್ಮನ್ ಕೂಡ ಉಂತಿ, ತಮ್ಮನ್ ಕೂಡ ಉಣ ಹಂಗಿತ್ತ.
ಅಲ್ಲ ಅಲ್ಲ.
ಏ, ಅದ್ರಾಗ ಇಟ್ಟು ಉಣ್ ಜಟು ಗಂಗಾಳದಾಗ ಇಡು. ಹ್ಞೂ.